i ನಮ್ಮ ಕಾರ್ಯಕರ್ತರು ಒಂದೂವರೆ ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿದ್ದಾರೆ ನೋಡಿ ಅಲ್ಲಿಂದ ಇಲ್ಲಿ ತಂದ ಒಂದೂವರೆ ಸಾವಿರ ಹಾಗಾಗಿ ತಾವಾಗಲಿ ಪತ್ರಕರ್ತ ಮೇಲೆ ಪತ್ರ ಹೇಗಾಗ್ತದೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಈಗ ಅವರ ನಮ್ಮ ಬಾಬಾ ನಾವು ಬರೋ ನಾ ಹೊಡೆಯುವಂತ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ ಇವತ್ತು ಏಕಾತ ಬಿಕಾತ ಇಂದ ಏಕಾತ ಮಾಡ್ತೀವಿ ಅಂತೇಳಿ ಇವತ್ತೇನು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರಕ್ಕೆ ಏನು ಎಡಮಾಡಿ ಕೊಟ್ಟಿದ್ದಾರೆ ಮತ್ತೆ ಇವತ್ತು ಅಧಿಕಾರಿಗಳು ದುಡ್ಡು ಮಾಡುವಂತ ತಂಡೆಗೆ ಅವಕಾಶ ಮಾಡಿಕೊಟ್ಟಿರಂತಕ್ಕಂಥದ್ದು ಇವತ್ತು ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಇವತ್ತು ಪ್ರತಿದಿನ ರಿಜಿಸ್ಟ್ರೇಷನ್ ಅಲ್ಲಿ ಮಧ್ಯದಲ್ಲಿ ಆಗುವಂತ ಕೆಲಸ ಪ್ರತಿ ಅಡಿಗೆ ನೂರು ರೂಪಾಯಿ ಲಂಚವನ್ನ ತೆಗೆದುಕೊಂಡು ಇವತ್ತು ಸರ್ಕಾರ ಬೋಕರ್ಸಕ್ಕೆ ಹೋಗ್ತಾ ಇರತಕ್ಕಂಥದ್ದು ಇದು ಎಲ್ಲವನ್ನೂ ಕೂಡ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ ఇల్లు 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 ఇల ഇങ്ങେ ഇരור കൊട് ഇങ്ങେ ഇരור ഇട്ട് കൊണ്ടിട്ട് ഇങ്ങേ വരക്കളിയാ ಕೇಂದ್ರ ಕಚೇರಿಯಿಂದ ಒಂದು ಸಂದೇಶವನ್ನು ಕಳಿಸಿರ್ತಕ್ಕಂಥದಕ್ಕೆ ಇವತ್ತು ಬೆಂಗಳೂರಿನ ನಮ್ಮ ಕಾರ್ಯಕರ್ತರು ಒಂದೂವರೆ ಸಾವಿರಕ್ಕೂ ಹೆಚ್ಚು ಜನ ಸೇರಿದ್ದಾರೆ ನೋಡಿ ಅಲ್ಲಿಂದ ಇದೆ ತುಂಬ ಒಂದೂವರೆ ಸಾವಿರ ಹಾಗಾಗಿ ತಾವಿ ಪತ್ರಕರ್ತ ಮೇಲೆ ಬಿಟ್ಟರೆ ಹೇಗಾಗ್ತದೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಈಗ ಇವತ್ತು ಏನು ಈ ಒಂದು ಕಾಂಗ್ರೆಸ್ ನೇತೃತ್ವದ ಭ್ರಷ್ಟ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ ಈ ರಾಜ್ಯದಲ್ಲಿ ಇವತ್ತೇನು ಬೆಳರಿಕೆ ಬೆಳಿಗ್ಗೆ ರಾತ್ರಿ ನಾಗರಿಕರು ಬೆಂಗಳೂರು ನಗರದ ನಾಗರಿಕರು ಇಡೀ ರಾಜ್ಯದ ನಾಗರಿಕರು ರಾತ್ರಿ ಏನು ಮಲಿಗೆ ಬೆಳಿಗ್ಗೆ ಎದ್ದೇ ಅವರು ದಿಗ್ಭ್ರಮೆ ಆಗೋಗಿರ್ತದೆ ಏನಪ್ಪಾ ಅಂತಂದ್ರೆ ಇವತ್ತು ತವೆಲ್ಲ ನೋಡ್ತಾ ಇದ್ದೀರಿ ಒಂದು ಬಡೂರು ಯಾವುದೇ ಒಂದು ಟೆಂಕಿ ಸಹ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಆಮೇಲೆ ಬಡೂರು ಇವತ್ತೊಂದು ದಿವಸ ಏನು ಬರೀ ಶ್ರೀಮಂತ ತುಪ್ಪ ತಿನ್ಬೇಕು ಅನ್ನೋ ರೀತಿ ಇವತ್ತು ಅಂತ ದೋಣಿಯನ್ನ ಇವತ್ತು ಈ ಸರ್ಕಾರ ನಡೆಸ್ಕೊಂಡ್ ಬರ್ತಾ ಇದ್ದಾರೆ ಯಾಕಂತ ನೋಡ್ತಾ ಇದೀರಿ ಕೇಂದ್ರ ಸರ್ಕಾರ ಮೇಲೆ ಬಿಟ್ಟು ತೋರಿಸತಕ್ಕಂತ ಈ ನೀಚ ರಾಜ್ಯ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಡಿಮೆ ಮಾಡಿದ ನಂತರ ಬೆಣ್ಣೆ ಹಾಲು ಮೊಸರು ತುಪ್ಪ ಇವೆಲ್ಲ ಕಡಿಮೆ ಆಗ್ಬೇಕಾಗಿತ್ತು ಮತ್ತೆ ಆ ಜಿ ಎಸ್ ಟಿ ಕಡಿಮೆ ಮಾಡಿದ ತಕ್ಷಣ ಇವತ್ತು ಒಂದು ಕೆ ಜಿಗೆ ತೊಂಬತ್ತು ರೂಪಾಯಿನ ಹೆಚ್ಚು ಇರ್ಬೋದು ಅಥವಾ ಇದೇ ರಾಜ್ಯದ ಜನತೆಗೆ ಇವತ್ತು ಹೊರೆ ಏನಪ್ಪಾ ಅಂತಂದ್ರೆ ಇವತ್ತು ಈ ರಾಜ್ಯ ಸರ್ಕಾರ ಏನು ಡೊನಾಲ್ಡ್ ಟ್ರಂಪ್ ಅನ್ನ ಇವರು ಫಾಲೋ ಮಾಡ್ತಾ ಇದ್ದಂಗಿದ್ದಾರೆ ಬೆಳಿಗ್ಗೆ ಒಂದು ಹೇಳ್ತಾರೆ ಮಧ್ಯಾಹ್ನ ಬೆಲೆ ಜಾಸ್ತಿ ಮಾಡ್ತಾರೆ ಇವರು ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲು ಏನಪ್ಪಾ ಹೇಳಿದ್ರು ಇದೇ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತಿನ ಮುಖ್ಯಮಂತ್ರಿಗಳು ನಾವು ಅಧಿಕಾರಕ್ಕೆ ಬಂದ ನಂತರ ಎಲ್ಲಾ ಬೆಲೆಗಳನ್ನ ನಾವು ಕಡಿಮೆ ಮಾಡ್ತೀರಿ ಸಾಮಾನ್ಯ ಜನರು ನೆಮ್ಮದಿಯಿಂದ ಜೀವನ ಮಾಡ್ಬೇಕು ಅಂತ ಹೇಳಿ ಅವ್ರ ಘೋಷಣೆಯನ್ನ ಮಾಡ್ಕೊಂಡ್ ಬಂದ್ರು ಅಧಿಕಾರಕ್ಕೆ ಬಂದ ತಕ್ಷಣ ಇವರು ಮಾಡ್ತಾ ಇರ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಬಡವರು ಯಾವುದೇ ಕಾರಣಕ್ಕೂ ಜೀವನ ನಡೆಸಲಿಕ್ಕೆ ಸಾಧ್ಯವಿಲ್ಲ ಅಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ ಅವ್ರಿಗೆ ರಾಜ್ಯ ಸರ್ಕಾರದ ಧೋರಣೆ ಹೇಗಿದಪ್ಪ ಅಂತಂದ್ರೆ ನಮ್ಮ ಸಂತು ನೂರ ನಲವತ್ತಿದೆ ನಾವು ಏನು ಬೇಕಾಗಿದ್ರೆ ತೀರ್ಮಾನ ಮಾಡಿದ್ರೆ ನಡೆಯುತ್ತೆ ಹೇಳಿ ಅವರು ಇಷ್ಟ ಬಂದ ರೀತಿಯಲ್ಲಿ ಇವತ್ತು ನಡ್ಕೊಳ್ತಾ ಇದ್ದಾರೆ ಆದ್ರೆ ಒಂದು ಮಾತನ್ನು ಹೇಳ್ತೇನೆ ಏನು ಇವತ್ತು ಜನರ ವಿಶ್ವಾಸವನ್ನ ಕಳೆದುಕೊಂಡಿರ್ತಕ್ಕಂತ ಈ ಒಂದು ನೀಚ ಕಾಂಗ್ರೆಸ್ ಸರ್ಕಾರ ತೊಲಗೋ ತನಕ ನಾವು ಇಡೀ ರಾಜ್ಯದ ಹುದ್ದೆಗಳಕ್ಕೂ ಸಾಮನು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಎಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಸಾಮನು ನಾವು ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ ಈ ರಾಜ್ಯ ಸರ್ಕಾರ ತೊಂದರೆ ತನಕ ನಮ್ಮ ಹೋರಾಟ ಮುಂದುವರೆತೈತೆ ಸರಿ ನಾವು ಮಾಡಿದೀವಿ ಸರ್ ಜನರಿಗೆ ಅನುಕೂಲ ಮಾಡ್ಕೊಡ್ಲಿಕ್ಕೆ ಒಂದು ಥೈಟು ಫಾರ್ಟಿ ಸೈಟು ಇವತ್ತು ಕನಿಷ್ಠ ನೀವೆಲ್ಲ ನೋಡಿದಿರಿ ಎಸ್ ಆರ್ ರೇಟ್ ಮೇಲೆ ಇವತ್ತು ಅವರು ಫಿಕ್ಸ್ ಒಂದು ಎಸ್ ಆರ್ ರೇಟ್ ನೀವು ಬೆಂಗಳೂರು ನಗರದಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ ಆದ್ರೆ ನಾನು ಕನಿಷ್ಠ ಐದು ಸಾವಿರ ರೂಪಾಯಿ ಹಾಕೊಳ್ಳಿ ಗೆ ಆರು ಲಕ್ಷ ರೂಪಾಯಿ ಆಗುತ್ತೆ ಯಾರಾದ್ರೂ ನಿರ್ಗತಿಕರು ಬಡವರು ಕೂಲಿ ಕಾರ್ಮಿಕರು ಸಾಮಾನ್ಯ ವರ್ಗದ ಜನ ಬದುಕಲಿಕ್ಕೆ ಸಾಧ್ಯ ಏನ್ರಿ ಇನ್ನೀಚ ಕಾಂಗ್ರೆಸ್ ಸರ್ಕಾರ ನಡ್ಕೊಂತರ ರೀತಿಯಿಂದ ನೀವು ಹಿಂದೆ ಯಾರು ಬಡೋರೋ ಟ್ಯಾಕ್ಸ್ ಅನ್ನ ಕಟ್ಲಿಲ್ಲ ಅಂತಂದ್ರೆ ಅವ್ರಿಗೆ ಅವಕಾಶ ಇತ್ತು ಆದ್ರೆ ಇವತ್ತು ಇವರು ಒಂದು ಆಕ್ಟ್ ಅನ್ನ ತಗೊಂಡ್ಬಂದಿದ್ದಾರೆ ಯಾರೇ ಬಡೋರ ಟ್ಯಾಕ್ಸ್ ಕಟ್ಲಿಲ್ಲ ಅಂತಂದ್ರೆ ಅದನ್ನ ಮನೆಯನ್ನ ಮುಟ್ಕೊಳ್ಳಿ ಹಾಕಬಹುದು ಅದಕ್ಕೊಂದು ಕಾಯ್ದೆ ತಗೊಂಡ್ಬಂದಿದ್ದಾರೆ ಅದಕ್ಕೆ ನಾನು ಹೇಳಿದ್ದು ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಮುಚ್ಚುಚ್ಚಾರ್ ಮಾಡ್ಕೊತಾ ಇದ್ದಾರಲ್ಲ ಇವರು ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ ಇನ್ನ ರಾಹುಲ್ ಗಾಂಧಿ ಅವರು ಎಲ್ಲ ವರ್ಗಾಯಿಸಿ ಕೊಡ್ತಾರೆ ಅಮೆರಿಕದಲ್ಲಿ ಹೋಗಿ ನಮ್ಮ ದೇಶವನ್ನು ಟೀಕೆ ಮಾಡ್ತಾರೆ ಆದ್ರೆ ಅವ್ರದೇ ವ್ಯತ್ಯತ್ವದ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ ಅವ್ರು ಹೇಳಿ ಅವ್ರಿಗೆ ಇವತ್ತು ಇವತ್ತು ಪ್ರತಿಯೊಂದು ಬೆಲೆಯನ್ನು ಸಾಧನ ಇವ್ರ ಬಂದಲ್ಲಿ ಯಾವ್ದಾದ್ರೂ ಒಂದೇ ಒಂದು ಮೆಟ್ರೋ ಇರ್ಬೋದು ಮತ್ತೆ ರೆವಿನ್ಯೂ ಟ್ಯಾಕ್ಸ್ ಇರ್ಬೋದು ಮತ್ತೆ ಡೀಸೆಲ್ ಪೆಟ್ರೋಲ್ ಇರ್ಬೋದು ಪ್ರತಿಯೊಂದು ಬೆಲೆಯನ್ನು ಸಾಧನ ಇವತ್ತು ಇವರು ಇಷ್ಟ ಬಂದ ರೀತಿಯಲ್ಲಿ ಇವತ್ತು ಮಾಡ್ಕೊಂಡು ಹೋಗಿದ್ದಾರೆ ಹಾಗಾಗಿ ನಾವು ಇದನ್ನ ಕೂಡಲೇ ಈ ಬೆಲೆಯನ್ನ ಕಡಿಮೆ ಮಾಡ್ಲಿಲ್ಲ ಅಂತಂದ್ರೆ ನಿರಂತರ ಹೋರಾಟ ಮಾಡ್ತಿರಿ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಹ ನಾನು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಮುಖಂಡರು ಅವ್ರಿಗೆ ಕಪ್ಪು ಬಾಟನ ಪ್ರದರ್ಶನ ಮಾಡ್ತೀರಿ ಇದು ನಮ್ದು ನಿರಂತರವಾದ ಹೋರಾಟ ಈ ಒಂದು ದಿವಸ ಏನು ನಮ್ಮ ಜೆ ಪಕ್ಷದ ಬೆಂಗಳೂರು ನಗರದ ಅಧ್ಯಕ್ಷರಾದ ರಮೇಶ್ ಗೌಡರು ಮತ್ತು ಸರವಣ ಅವರ ನಾಯಕತ್ವದಲ್ಲಿ ಏನೊಂದು ಈ ರಾಜ್ಯ ಸರ್ಕಾರದ ಅಗಲ್ ದರೋಡೆಯ ವಿರುದ್ಧ ಏನೊಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಈ ಒಂದು ಮೂವತ್ತು ನಲವತ್ತು ಮತ್ತು ಇಪ್ಪತ್ತು ಮೂವತ್ತು ನಿವೇಶನಗಳಿಗೆ ಏ ಖಾತೆ ಕೊಡ್ತೀವಿ ಅಂತ ಏನು ಒಂದು ದರವನ್ನು ನಿಗದಿ ಮಾಡಿದ್ದಾರೆ ಆ ದರನ ಕಟ್ಟಲಿಕ್ಕೆ ಬಡವರು ಇವತ್ತು ಒಂದು ಮನೆ ಮಾರಿ ಇನ್ನೊಂದು ಮನೆ ಬಾಡಿಗೆಗೆ ಹೋಗಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಪರಿಸ್ಥಿತಿ ಮತ್ತು ಯಾವುದೇ ಒಂದು ವಸ್ತುಗಳ ಬೆಲೆನ ಕೇಂದ್ರ ಸರ್ಕಾರ ಜಿ ಎಸ್ ಟಿ ದರವನ್ನು ಏನ್ ಕಡಿಮೆ ಮಾಡಿದೆ ಆ ಹಣವನ್ನೆಲ್ಲ ಇವರು ಬೆಲೆ ಏರಿಕೆಯ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ದಕ್ಕಿಸ್ಕೊಳ್ಳೋಕ್ಕೆ ಏನು ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು ಪ್ರತಿಯೊಂದು ವಸ್ತುವನ್ನು ಬೆಲೆಯನ್ನು ಏರಿಕೆ ಮಾಡಿಕೊಂಡು ರಾತ್ರಿ ಮಲಗಿದ್ರೆ ಬೆಳಗ್ಗೆ ಏಳೋದ್ರೊಳಗೆ ದಿನಕ್ಕೊಂದು ಬೆಲೆ ಏರಿಕೆ ಆಗ್ತಾನೆ ಇದೆ ಅಂತಹ ಒಂದು ಸರ್ಕಾರ ಇವತ್ತು ಸಾರ್ವಜನಿಕರ ಒಂದು ಆಕ್ರೋಶಕ್ಕೆ ಗುರಿಯಾಗಿ ನಾವೇನೇ ಮಾಡಿದ್ರು ಜನಗಳು ಸಹಿಸ್ಕೊತಾರೆ ನಾವು ನೂರ ನಲ್ವತ್ತು ಜನ ಮೆಜಾರಿಟಿ ಇದೆ ನಾವು ಐದು ವರ್ಷ ಏನ್ ಮಾಡಿದ್ರು ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ತರ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ ಸಾರ್ವಜನಿಕರ ಮತ್ತು ಬೆಂಗಳೂರು ನಗರದ ಅಭಿವೃದ್ಧಿಗೆ ಯಾವುದೇ ರೀತಿಯ ಒಂದು ಕೆಲಸವನ್ನು ಮಾಡದೇಲೆ ಈ ರೀತಿ ಏನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇರ್ತೀವಿ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತು ಬೆಲೆ ದರವನ್ನು ಏರಿಕೆಯನ್ನು ಕಡಿಮೆ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಈ ಒಂದು ಜೆ ಪಕ್ಷದ ಹೋರಾಟ ನಿತ್ಯ ನಿರಂತರವಾಗಿ ನಡೀತಾ ಇರುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಏನು ಕಾಂಗ್ರೆಸ್ ಸರ್ಕಾರ ಮಾಡಕ್ ಹೊರಟಿದೆ ಅವರು ಕೆಲವು ನೀತಿಗಳನ್ನ ಅನುಸರಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರು ಅದು ಜನ ವಿರೋಧ ನೀತಿ ಅದು ಯಾವುದೇ ಜನಸಾಮಾನ್ಯರಿಗೆ ಅದು ಅನುಕೂಲ ಆಗೋದಿಲ್ಲ ಸಿರುವಂತರಿಗೆ ಅನುಕೂಲ ಆಗತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬಡ ಜನರ ಜನ ಹಣವನ್ನ ಲೂಟಿ ಮಾಡಿ ಸಿರುವಂತರಿಗೆ ಮಾಡತಕ್ಕಂಥ ಮಾಡೋ ಪ್ರಾಜೆಕ್ಟ್ಗಳಿಗೆ ಹಂಚೋ ರೀತಿಯಾದಂತಹ ಇರತಕ್ಕಂಥ ಒಂದು ನೀತಿಗಳನ್ನ ಅನುಸರಿಸ್ಕೊಂಡು ಕಾಂಗ್ರೆಸ್ ಸರ್ಕಾರ ಈ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದೆ ಯಾವುದೇ ಸರ್ಕಾರ ಬಂದ್ರು ಸಹ ಯಾವುದೇ ಕಾರ್ಯಕ್ರಮವನ್ನ ಮಾಡಲಿ ನೀತಿಗಳನ್ನ ಮಾಡಲಿ ಅದು ಜನಸಾಮಾನ್ಯರಿಗೆ ಅನುಕೂಲ ಆಗ್ಬೇಕೆ ಹೊರತು ಸಿರಿಮಂತರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳು ಯಾವತ್ತು ಮಾಡಬಾರದು ಯಾವುದೇ ಸರ್ಕಾರ ಬಂದ್ರು ಬಡ ಬಗ್ಗರಿಗೆ ಅನುಕೂಲ ಆಗತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ಯಾವುದೇ ಪಕ್ಷದವರು ವಿರೋಧ ಮಾಡೋದಿಲ್ಲ ಆದ್ರಿಂದ ಇವತ್ತಿನ ಮಾಡಿರ್ತಕ್ಕಂಥ ಇವರು ನೀತಿ ಕಾರ್ಯಕ್ರಮಗಳು ಬಹಳ ಜನರ ವಿರೋಧವಾಗಿರೋದ್ರಿಂದ ಇವತ್ತು ಜೆ ಪಕ್ಷ ಗ್ರೇಟ್ ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮನ ವಿರೋಧಿಸೋದಕ್ಕೆ ಇವತ್ತು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ ನಾವು ನನ್ನ ಹೆಸರು ಪ್ರಸಾದ್ ಅಂತ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಗಳು